ಎಲ್ಲರಿಗೂ ನಮಸ್ಕಾರ. Hello everyone. ನನ್ನ ದೇಶ ನನ್ನ ಜನ ಎಂಬುದು ಆರನೇ ತರಗತಿ ದ್ವಿತೀಯ ಭಾಷೆ kannada ಪಠ್ಯಪುಸ್ತಕದಲ್ಲಿರುವಂತಹ ಒಂದು ಪದ್ಯ. ಈ ಪದ್ಯದ ಅಭ್ಯಾಸದ ಪ್ರಶ್ನೆಗಳ ಉತ್ತರಗಳನ್ನು ನಾವು ಇಂದಿನ ವಿಡಿಯೋದಲ್ಲಿ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಎಂಬುದು ಮೊದಲನೆಯ ಮುಖ್ಯ ಪ್ರಶ್ನೆ. ಇಲ್ಲಿರುವಂತಹ ಮೊದಲನೆಯ ಪ್ರಶ್ನೆ ಯಾವುದೆಂದರೆ, ಕಣವಿಯವರು ತನ್ನ ದೇಶ ಮತ್ತು ಜನರನ್ನು ಏನೆಂದು ಭಾವಿಸಿದ್ದಾರೆ? ಈ ಪ್ರಶ್ನೆಯ ಉತ್ತರ ಹೀಗಿದೆ. ಕಣವಿಯವರು ತನ್ನ ದೇಶ ಮತ್ತು ಜನರನ್ನು ತನ್ನ ಮಾನ ಪ್ರಾಣ ಎಂದು ಭಾವಿಸಿದ್ದಾರೆ. ಎರಡನೆಯ ಪ್ರಶ್ನೆ, ಕವಿ ಕಣವಿಯವರು ನನ್ನ ದೇಶ ನನ್ನ ಜನ ಪದ್ಯದಲ್ಲಿ ಋಣದ ಬಗ್ಗೆ ಏನೆಂದು ಹೇಳಿದ್ದಾರೆ? ಈ ಪ್ರಶ್ನೆಯ ಉತ್ತರ, ಕವಿ ಕಣವಿಯವರು ನನ್ನ ದೇಶ ನನ್ನ ಜನ ಪದ್ಯದಲ್ಲಿ ಈ ಒಂದೇ ಜನ್ಮದಲ್ಲಿ ದೇಶದ ಋಣವನ್ನು ತೀರಿಸುವೆನು ಎಂದು ಹೇಳಿದ್ದಾರೆ. ಮುಂದಿನ ಪ್ರಶ್ನೆ ಯಾವುದೆಂದರೆ, ಕಣವಿಯವರು ಈ ನೆಲದ ಮಣ್ಣು ಮತ್ತು ಬೆಳೆ ಯಾವ ಬಣ್ಣದಲ್ಲಿವೆ ಎಂದು ಹೇಳಿದ್ದಾರೆ? ಉತ್ತರ, ಕಣವಿಯವರು ಈ ನೆಲದ ಮಣ್ಣು ಕೆಂಪು ಮತ್ತು ಕಪ್ಪು ಹಾಗೂ ಬೆಳೆ ಹಸಿರು ಬಣ್ಣದಲ್ಲಿವೆ ಎಂದು ಹೇಳಿದ್ದಾರೆ. ನಾಲ್ಕನೆಯ ಪ್ರಶ್ನೆ, ಕಣವಿಯವರು ಹೇಳಿದಂತೆ ನಮ್ಮ ಹಿರಿಯ ಒಕ್ಕಲು ಯಾವುದು? ಉತ್ತರ, ಕಣವಿಯವರು ಹೇಳಿದಂತೆ ಸೂರ್ಯ, ಚಂದ್ರ ಮತ್ತು ಚುಕ್ಕಿಗಳು ನಮ್ಮ ಹಿರಿಯ ಒಕ್ಕಲುಗಳಾಗಿವೆ. ಐದನೆಯ ಪ್ರಶ್ನೆ, ಕವಿ ಕಣವಿಯವರು ಸ್ವಚ್ಛಂದದ ಹಕ್ಕಿಗಳು ಎಂದು ಯಾರನ್ನು ಕರೆದಿದ್ದಾರೆ? ಈ ಪ್ರಶ್ನೆಯ ಉತ್ತರ, ಕವಿ ಕಣವಿಯವರು ಹಲವು ಭಾಷೆ, ಬಣ್ಣ, ವೇಷ, ಕಲೆಯ ಜನರನ್ನು ಸ್ವಚ್ಛಂದದ ಹಕ್ಕಿಗಳು ಎಂದು ಕರೆದಿದ್ದಾರೆ. ಆರನೆಯ ಪ್ರಶ್ನೆ, ಕಣವಿಯವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ? ಕಣವಿಯವರ ಜೀವಧ್ವನಿ ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಎರಡನೆಯ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇಲ್ಲಿರುವಂತಹ ಮೊದಲನೆಯ ಪ್ರಶ್ನೆ, ಭಾರತ ದೇಶದ ವೈವಿಧ್ಯತೆಯನ್ನು ಕವಿ ಕಣವಿ ಹೇಗೆ ಬಣ್ಣಿಸಿದ್ದಾರೆ? ಈ ಪ್ರಶ್ನೆಯ ಉತ್ತರ ಹೀಗಿದೆ. ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು ಮತ್ತು ಒಂದು ಕುಟುಂಬದಲ್ಲಿ ವಾಸಿಸುತ್ತೇವೆ. ಅವರನ್ನು ನನ್ನ ತಂದೆ, ನನ್ನ ತಾಯಿ, ನನ್ನ ಅಕ್ಕ ಎಂದು ಹೆಮ್ಮೆಯಿಂದ ಗುರುತಿಸುತ್ತೇವೆ. ನಾವೆಲ್ಲರೂ ಭಾರತೀಯರು. ಭಾರತದಲ್ಲಿ ವಿವಿಧ ಧರ್ಮಗಳಿವೆ, ವಿವಿಧ ಭಾಷೆಗಳಿವೆ, ವಿವಿಧ ಸಂಸ್ಕೃತಿಗಳಿವೆ, ಇತಿಹಾಸವಿದೆ. ಹೀಗೆ ಭಾರತ ದೇಶದ ವೈವಿಧ್ಯತೆಯನ್ನು ಕವಿ ಕಣವಿಯವರು ಬಣ್ಣಿಸಿದ್ದಾರೆ.
ಎರಡನೆಯ ಪ್ರಶ್ನೆ, ಕಣವಿಯವರು ಭವಿಷ್ಯದ ಒಡಲಿಗೆ ನೀಡುವ ಸಂದೇಶವೇನು? ಉತ್ತರ, ಕಣವಿಯವರು ಭವಿಷ್ಯದ ಒಡಲಿಗೆ ಪ್ರಾಚೀನ ಕಾಲವನ್ನು ತಿಕ್ಕಿ ತೊಳೆದು ಹೋಗಲಾಡಿಸಿ ಇಂದಿನ ವರ್ತಮಾನದಲ್ಲಿ ಬದುಕಿಗಾಗಿ ಬದುಕಲು ಜೀವಕಳೆ ಹೊಂದುತ್ತಾ ಬಾಳಿನ ಹೊಳೆಯನ್ನು ಉಕ್ಕೇರಿಸಬೇಕು ಎಂಬ ಸಂದೇಶವನ್ನು ನೀಡುತ್ತಿದ್ದಾರೆ. ಮೂರನೆಯ ಪ್ರಶ್ನೆ ಯಾವುದೆಂದರೆ, ಕಣವಿಯವರು ಸಮೃದ್ಧ ಬಾಳು ಹೇಗೆ ಉಂಟಾಗಬಹುದು ಎಂದಿದ್ದಾರೆ. ಕಣವಿಯವರು ಸಮೃದ್ಧ ಬಾಳು ಉಂಟಾಗಲು ಭಾರತೀಯರಾದ ನಾವು ಮೈಕೊಡವಿ ಏಳಬೇಕು, ಆಲಸ್ಯತನ ಬಿಡಬೇಕು, ಮೂಕವಾಗಿರುವ ಜನರು ಕೈ ಹಿಡಿಯಬೇಕು, ಎದ್ದೇಳಬೇಕು. ಎಲ್ಲ ಭಾರತೀಯರ ಒಳ್ಳೆಯ ಗುಣಗಳು ಸೇರಿ ಸಮೃದ್ಧ ಬಾಳು ಉಂಟಾಗಬಹುದು ಎಂದಿದ್ದಾರೆ. ಈ ಕೆಳಗಿನ ಪ್ರಶ್ನೆಗೆ ಏಳು ಅಥವಾ ಎಂಟು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇದು ಮೂರನೆಯ ಮುಖ್ಯ ಪ್ರಶ್ನೆ. ಇಲ್ಲಿರುವಂತಹ ಪ್ರಶ್ನೆ ಯಾವುದೆಂದರೆ, ನನ್ನ ದೇಶ ನನ್ನ ಜನ ಪದ್ಯದ ಭಾವವನ್ನು ವಿವರಿಸಿ. ನನ್ನ ದೇಶ ನನ್ನ ಜನ ಈ ಪದ್ಯದ ಸಮರಿಯನ್ನ ನಾವು ಬರೆಯಬೇಕು. ಈ ಪ್ರಶ್ನೆಯ ಉತ್ತರ, ಕವಿ ಚನ್ನವೀರ ಕಣವಿಯವರು ಈ ದೇಶವು ತಮ್ಮ ಮಾನ ಪ್ರಾಣ ಘನ ಎನ್ನುತ್ತಾ ಈ ಋಣವನ್ನು ಜನ್ಮದಲ್ಲಿ ತೀರಿಸುವೆನು ಎಂದು ಹೇಳಿದ್ದಾರೆ. ಕೆಂಪು ಮತ್ತು ಕಪ್ಪು ನೆಲದಲ್ಲಿ ಬೆಳೆಯುವ ಬೆಳೆಗಳು ಹಸಿರಾಗಿವೆ. ಸೂರ್ಯ, ಚಂದ್ರ ಮತ್ತು ಚುಕ್ಕಿಗಳು ನಮ್ಮ ಹಿರಿಯ ಒಕ್ಕಲುಗಳಾಗಿವೆ. ಈ ನಾಡಿನಲ್ಲಿ ನೂರು ಭಾಷೆ, ಭಾವ, ಬಣ್ಣ, ವೇಷ, ಕಲೆಗಳು ಸ್ವಚ್ಛಂದದ ಹಕ್ಕಿಗಳಂತೆ ಹಾರಾಡುತ್ತಿವೆ ಎಂದು ಬಣ್ಣಿಸಿದ್ದಾರೆ. ಭವಿಷ್ಯದ ಒಡಲಿಗೆ ಪ್ರಾಚೀನ ಕಾಲವನ್ನು ತಿಕ್ಕಿ ತೊಳೆದು ಹೋಗಲಾಡಿಸಿ ಇಂದಿನ ವರ್ತಮಾನದಲ್ಲಿ ಬದುಕಿಗಾಗಿ ಬದುಕಲು ಜೀವಕಳೆ ಹೊಂದುತ್ತಾ ಜೀವಕಳೆ ಹೊಂದುತ್ತಾ ಬಾಳಿನ ಹೊಳೆಯನ್ನು ಉಕ್ಕೇರಿಸಬೇಕು ಎಂಬ ಸಂದೇಶವನ್ನು ನೀಡುತ್ತಿದ್ದಾರೆ. ಭಾರತೀಯರಾದ ನಾವು ಮೈಕೊಡವಿ ಏಳಬೇಕು, ಮೂಕವಾಗಿರುವ ಜನರು ಕೈ ಹಿಡಿಯಬೇಕು. ಎಲ್ಲ ಭಾರತೀಯರ ಒಳ್ಳೆಯ ಗುಣಗಳು ನಮ್ಮ ಭಾರತದ ಸಮೃದ್ಧ ಬಾಳಿಗೆ ಮುಡುಪಾಗಿರಬೇಕು ಎಂದು ಕವಿ ಕಣವಿಯವರು ನನ್ನ ದೇಶ ನನ್ನ ಜನ ಪದ್ಯದಲ್ಲಿ ತಿಳಿಸಿದ್ದಾರೆ. ಈಗ ಭಾಷಾಭ್ಯಾಸ. ಇಲ್ಲಿರುವಂತಹ ಮೊದಲನೆಯ ಪ್ರಶ್ನೆ, ಇಲ್ಲಿರುವ ಪದಗಳನ್ನು ನಕಲು ಮಾಡಿರಿ. ಇಲ್ಲಿ ಕೊಟ್ಟಿರುವಂತಹ ಪದಗಳನ್ನು ಐದು ಸಾರಿ ಬರೆಯಬೇಕು. ಪದಗಳು ಯಾವ್ಯಾವೆಂದರೆ ಸ್ವಚ್ಛಂದ, ಪ್ರಾಚೀನ, ವರ್ತಮಾನ, ಉಕ್ಕೇರು, ಭವಿಷ್ಯ, ಸಮೃದ್ಧ, ಮೈಕೊಡವಿ ಮತ್ತು ಎದ್ದೇಳು.
ಎರಡನೆಯ ಪ್ರಶ್ನೆ, ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮಾನ, ಮಾನ ಈ ಪದದ ವಿರುದ್ಧಾರ್ಥಕ ಪದ ಅಪಮಾನ. ಪ್ರಾಚೀನ, ನವೀನ, ಹಿರಿಯ, ಕಿರಿಯ ಮತ್ತು ಏರು ಈ ಪದದ ವಿರುದ್ಧಾರ್ಥಕ ಪದ ಇಳಿ. ಮೂರನೆಯ ಪ್ರಶ್ನೆ, ಪದ್ಯದಲ್ಲಿ ಬಳಕೆಯಾಗಿರುವ ಈ ಪ್ರಾಸಪದಗಳನ್ನು ಓದಿ ತಿಳಿಯಿರಿ. ಇಲ್ಲಿ ಕೊಟ್ಟಿರುವಂತಹ ಪ್ರಾಸಪದಗಳನ್ನು ಅಂದರೆ ರೈಮಿಂಗ್ ವರ್ಡ್ಸ್ ಗಳನ್ನ ನಾವು ಓದಿ ತಿಳಿಯಬೇಕು. ಜನ, ಘನ, ನೆಲೆ, ಕಲೆ, ಚಣ, ಗುಣ, ಬೆಳೆ, ಕಳೆ, ತೊಳೆ, ಹೊಳೆ ಮತ್ತು ಒಡಲಿಗೆ, ಬಾಳಿಗೆ. ನಾಲ್ಕನೆಯ ಪ್ರಶ್ನೆ, ಈ ಕೆಳಗಿನ ಪದಗಳು ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಆಗಿರುವ ಬದಲಾವಣೆಗಳನ್ನು ಗಮನಿಸಿ. ಇವುಗಳನ್ನು ತತ್ಸಮ ತದ್ಭವಗಳು ಎಂದು ಕರೆಯುತ್ತಾರೆ. ಅಂದರೆ ಇಲ್ಲಿ ಕೊಟ್ಟಿರುವಂತಹ ಪದಗಳು ತತ್ಸಮ ತದ್ಭವ ಪದಗಳಾಗಿವೆ. ಋಣ, ಋಣ, ಮುಖ, ಮೋಗ, ವರ್ಣ, ಬಣ್ಣ, ನಾಲ್ಕು, ನಾಲ್ಕು, ಜನ್ಮ, ಜನುಮ, ಚಂದ್ರ, ಚಂದಿರ, ಮೂಕ, ಮೂಗ, ಕ್ಷಣ, ಚಣ. ಐದನೆಯ ಪ್ರಶ್ನೆ, ಈ ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಉಕ್ಕೇರಲಿ ಈ ಪದವನ್ನು ಬಿಡಿಸಿ ಬರೆದಾಗ ಉಕ್ಕು ಪ್ಲಸ್ ಏರಲಿ ಎಂಬುದಾಗುತ್ತದೆ. ಭವಿಷ್ಯದೊಡಲಿಗೆ ಈ ಪದವನ್ನು ಬಿಡಿಸಿ ಬರೆದಾಗ ಭವಿಷ್ಯದ ಪ್ಲಸ್ ಒಡಲಿಗೆ ಎಂಬುದಾಗುತ್ತದೆ. ಮೂರನೆಯ ಪದ ಎದ್ದೇಳಿ ಈ ಪದವನ್ನು ಬಿಡಿಸಿ ಬರೆದಾಗ ಎದ್ದು ಪ್ಲಸ್ ಏಳಿ ಎಂಬುದಾಗುತ್ತದೆ. ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಇಲ್ಲಿರುವಂತಹ ಮೊದಲನೆಯ ಪದ ಋಣ. ದ್ರೋಣನ ಋಣವನ್ನು ಏಕಲವ್ಯ ತೀರಿಸಿದನು. ಎರಡನೆಯ ಪದ ಸ್ವಚ್ಛಂದ. ಆಕಾಶದಲ್ಲಿ ಪಕ್ಷಿಗಳು ಸ್ವಚ್ಛಂದವಾಗಿ ಹಾರಾಡುತ್ತವೆ. ಜೀವಕಳೆ. ಮಳೆಗಾಲದಲ್ಲಿ ಗಿಡಮರಗಳು ಜೀವಕಳೆ ಹೊಂದುತ್ತವೆ. ಮುಂದಿನ ಪದ ಸಮೃದ್ಧಿ. ನಮ್ಮ ದೇಶವು ಸುಖ ಸಮೃದ್ಧಿಯಿಂದ ಕೂಡಿದೆ. ಕೊನೆಯ ಪದ ವರ್ತಮಾನ. ಭವಿಷ್ಯದ ಬಗ್ಗೆ ಚಿಂತಿಸದೆ ವರ್ತಮಾನದಲ್ಲಿ ಸಂತೋಷವಾಗಿ ಇರಬೇಕು.